ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಏತ ನೀರಾವರಿ ಯೋಜನೆಗಳಡಿಯ ನಾಲೆಗಳ ನವೀಕರಣಕ್ಕೆ ಅನುದಾನದ ಕೊರತೆ. ಬೆಳಗಾವಿ ಅಧಿವೇಶನದಲ್ಲಿ ಈ ಕುರಿತಾಗಿ ಸರ್ಕಾರದ ಗಮನಕ್ಕೆ ತಂದಿರುವುದಾಗಿ ಹೇಳಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಶೀಘ್ರ ಅನುದಾನ ಒದಗಿಸುವ ಭರವಸೆ ನೀಡಿದ ಜಲಸಂಪನ್ಮೂಲ ಸಚಿವರು. ಚನ್ನರಾಯಪಟ್ಟಣ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಿಎಂ ಸುರಾಗ್ ಮೂರ್ತಿ ಅವರ 27ನೇ ವರ್ಷದ ಹುಟ್ಟುಹಬ್ಬದಾಚರಣೆ. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ. ಕಸ್ಬಾ ಹೋಬಳಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳಿಗೆ ಕಲಿಕಾ ಪರಿಕರಗಳ ಕೊಡುಗೆ. ಹಾಗೂ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ, ಮನವಿ ಸಲ್ಲಿಕೆ. ವಾರ್ತೆಗಳ ವಿವರ. ತಾಲೂಕಿನ ಏತ ನೀರಾವರಿ ಯೋಜನೆಗಳಾದ ನುಗ್ಗೇಹಳ್ಳಿ, ಹಿರಿಸಾವೆ, ಬಾಗೂರು ನವಿಲೆ ನಾಲೆಗಳ ನವೀಕರಣಕ್ಕೆ ಅನುದಾನ ಬಿಡುಗಡೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗಿದ್ದು, ಶೀಘ್ರ ಸರ್ಕಾರ ಅನುದಾನ ಒದಗಿಸಿದಲ್ಲಿ ತಾಲೂಕಿನ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಹಿರೇಕೆರೆ 3 ವರ್ಷಗಳ ತರುವಾಯ ಏತ ನೀರಾವರಿ ಯೋಜನೆ ಮೂಲಕ ಸಂಪೂರ್ಣ ತುಂಬಿ ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಕೆರೆಗೆ ಗಂಗೆ ಪೂಜೆ ನೆರವೇರಿಸಿ ಬಾಗಿನ ಅರ್ಪಿಸಿ ಮಾತನಾಡಿದ ಶಾಸಕರು, ಈ ಬಾರಿಯ ಅಧಿವೇಶನದಲ್ಲಿ ಕಲಾಪದ ಪ್ರಶ್ನೋತ್ತರದಲ್ಲಿ ತಾಲೂಕಿನ ಏತ ನೀರಾವರಿ ಯೋಜನೆಗಳಾದ ನುಗ್ಗೇಹಳ್ಳಿ, ಹಿರಿಸಾವೆ, ಬಾಗೂರು ನವಿಲೆ ಯೋಜನೆ ಸೇರಿದಂತೆ ಇತರೆ ನೀರಾವರಿ ಯೋಜನೆಗಳ ನಾಲೆಗಳು ನವೀಕರಣಗೊಳ್ಳದೆ ಕೆರೆಗಳಿಗೆ ನೀರು ಹರಿಸಲು ಸಮಸ್ಯೆಯಾಗ್ತದೆ. ಇದರಿಂದ ಕೆರೆಗಳನ್ನು ಬೇಗ ತುಂಬಿಸಲು ಸಾಧ್ಯವಾಗ್ತಿಲ್ಲ. ಈ ಬಗ್ಗೆ ಈ ಬಾರಿಯ ಅಧಿವೇಶನದಲ್ಲಿ ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ನಾಲೆಗಳ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದ್ದೇನೆ. ಈ ಬಗ್ಗೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆಗೆ ಅನುಮೋದನೆ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಕೆರೆ ಸೇರಿದಂತೆ ಈ ಭಾಗದಲ್ಲಿ ನೀರಾವರಿ ಯೋಜನೆಗಳಿಲ್ಲದೆ ಸುಮಾರು 45 ವರ್ಷಗಳ ಕಾಲ ಕೆರೆಗಳು ತುಂಬಿರಲಿಲ್ಲ. ಈ ಭಾಗದ ಕೆಲವು ಮುಖಂಡರು ಹಾಗೂ ನಾನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜಲಸಂಪನ್ಮೂಲ ಸಚಿವರಾದ ಬಸವರಾಜ ಬೊಮ್ಮಾಯಿ ಅವರು ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಗೆ ಅನುದಾನ ಬಿಡುಗಡೆ ಮಾಡುವ ಮೂಲಕ ಯೋಜನೆಗೆ ಅನುಷ್ಠಾನಕ್ಕೆ ಸಹಕಾರ ನೀಡಿದರು. ಇಂದು ಯೋಜನೆ ಸಂಪೂರ್ಣವಾಗಿ ಯಶಸ್ವಿಗೊಂಡು ಕಳೆದ 6 ವರ್ಷಗಳಿಂದ ಯೋಜನೆಯ ವ್ಯಾಪ್ತಿಯ 10ಕ್ಕೂ ಹೆಚ್ಚು ಕೆರೆಗಳನ್ನು ತುಂಬಿಸಲಾಗ್ತಿದೆ. ಈ ಭಾಗದ ರೈತರ ಕನಸು 45 ವರ್ಷಗಳ ನಂತರ ನನಸಾಗಿದೆ ಎಂದರು.
ಗ್ರಾಮದ ಚಂದ್ರಮೌಳೇಶ್ವರ ದೇವಾಲಯದ ಹಿಂಭಾಗದಲ್ಲಿರುವ ಸಮುದಾಯ ಭವನ ನವೀಕರಣಕ್ಕೆ ಈಗಾಗಲೇ 20 ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ಸದ್ಯದಲ್ಲೇ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತದೆ. ಗಂಗಮತಸ್ಥ ಸಮಾಜ, ವಿಶ್ವಕರ್ಮ ಸಮಾಜ ಸೇರಿದಂತೆ ಇನ್ನಿತರ ಸಮಾಜದ ಸಂಘಗಳಿಗೆ ಹೋಬಳಿ ಕೇಂದ್ರದಲ್ಲಿ ನಿವೇಶನ ನೀಡಲು ಜಾಗ ಕಾಯ್ದಿರಿಸಿದ್ದು, ಸದ್ಯದಲ್ಲೇ ಕಂದಾಯ ಇಲಾಖೆಯ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಸಂಘಗಳಿಗೆ ನಿವೇಶನ ನೀಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಅದನ್ನು ಅವಕಾಶವನ್ನು ಅತಿ ಜರೂರಾಗಿ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ಕೂಡ ಜೀರ್ಣೋದ್ಧಾರ ಮಾಡಿದ್ದಾರೆ ಸ್ಥಳೀಯವಾಗಿ ಮಂಜು ಅವರ ನೇತೃತ್ವದಲ್ಲೆಲ್ಲರೂ ಕೂಡ ಈ ಭಾಗದಲ್ಲಿ. ಅದರ ಹಿಂದೆ ಸಮುದಾಯ ಭವನ ನೆನೆಗುದಿಗೆ ಏನು ಬಿದ್ದಿತ್ತು, ಈಗ 20 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರಾತಿ ಮಾಡಿಸಿದ್ದೀನಿ. ಅಲ್ಲಿಗೆ ಪಕ್ಕದಲ್ಲಿ ಶೆಲ್ಟ್ರ್ ಹಾಕಿ ಕೂರ್ತಕ್ಕಂಥದ್ದಕ್ಕೆ ನಿಮ್ಮ ಎಸ್ಟಿಮೇಟ್ ಮಾಡಿಸುವಂಥ ಸಂದರ್ಭದಲ್ಲಿ ನಿಮಗೆ ಗಮನವನ್ನು ಹರಿಸ್ತೀನಿ ಅಂತ ಕೂಡ ಹೇಳಿ, ಅದ್ರ ಜೊತೆಯಲ್ಲಿ ಇವತ್ತು 50-54 ಲೆಕ್ಕ ಶೀರ್ಷಿಕೆಯಲ್ಲೂ ಕೂಡ ಇವತ್ತು ಏನು ಈಗ ಈ ಕೆಳಭಾಗದಲ್ಲಿ ಹೋದಾಗ ಬಲಭಾಗ ನಾವು ಏನು ನುಗ್ಗೇಳಿಗೆ ಹೋಗ್ತೀವಿ, ಅಲ್ಲಿ ತುಂಬ ಹಾಳಾಗಿದೆ ರೋಡು ಸ್ವಲ್ಪ. ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಒಂದು 300 ಮೀಟ್ರು ಕಾಂಕ್ರೀಟ್ ರಸ್ತೆ, ಇನ್ನೊಂದು ರಸ್ತೆ ಮತ್ತು ಇದನ್ನು ಇಷ್ಟನ್ನು ಈ ಹಂತದಲ್ಲಿ ಮಾಡಿಸ್ಕೊಡುವಂಥದ್ದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತೀನಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಮಹತ್ಕಾರ್ಯಕ್ಕೆ, ಇಂಥ ಪುಣ್ಯದ ಕಾರ್ಯಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಕೂರು ಲಿಫ್ಟ್ ಇರಿಗೇಷನ್ ಇರ್ಬೋದು, ನುಗ್ಗೇಹಳ್ಳಿ ಇರ್ಬೋದು, ಅದು ಹಿರಿಸೇವೆ ಲಿಫ್ಟ್ ಇರಿಗೇಷನ್ ಇರ್ಬೋದು, ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ಮತ್ತು ರೈಟ್ ಬ್ಯಾಂಕ್ ಕ್ಯಾನಲ್ ಏನಿದ್ದಾವೆ, ಅದಕ್ಕೆ ಎಲ್ಲೆಲ್ಲಿ ನೀರಿನ ಅಡೆತಡೆಗಳಿದ್ದಾವೆ ಅದನ್ನು ಸುಲಲಿತವಾಗಿ ಹರಿತಕ್ಕಂಥದ್ದಕ್ಕೆ ಒಂದು DPR ಮಾಡಿಸಿ ಎಲ್ಲೆಲ್ಲಿ ಲೈನಿಂಗ್ ಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಮಾನ್ಯ ಜಲಸಂಪನ್ಮೂಲ ಸಚಿವರು, ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ದೇನೆ. ಅದಲ್ಲದೆ ಹೇಮಾವತಿ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ಏನಿದೆ ಅದರ ಅಡಿನಲ್ಲಿ 14 ಡಿಸ್ಟ್ರಿಬ್ಯೂಟರ್ಗಳಿದ್ದಾವೆ. ಕೆಲವು ಡಿಸ್ಟ್ರಿಬ್ಯೂಟರ್ಗಳು ಸ್ವಲ್ಪ ಕೆಲಸ ಇದೆ, ಪೂರ್ಣ ಪ್ರಮಾಣದಲ್ಲಿ ಟೈಲೆಂಡ್ಗೆ ನೀರು ಹೋಗ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೂಡ ಒತ್ತಾಯ ಕೂಡ ಮಾಡಿದ್ದೇವೆ. ಅವರು ಕೂಡ ಅದು DPR ಮಾಡಿಸಿ ಮುಂದಿನ ದಿನಗಳಲ್ಲಿ ಅನುದಾನದ ಲಭ್ಯತೆಯನ್ನು ಆಧರಿಸಿ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಗಂಗಾಮಾತೆ ಆಶೀರ್ವಾದದಿಂದ ನಮ್ಮ ರೈತರು ನೆಮ್ಮದಿಯ ಬದುಕನ್ನು ಕಾಣ್ತಕ್ಕಂಥದ್ದಕ್ಕೆ ಅವಕಾಶ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ರಾಜ್ಯದ 224 ಶಾಸಕರುಗಳ ಪೈಕಿ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ತಾಲೂಕಿನ ಸಮಗ್ರ ನೀರಾವರಿ ಅನುಷ್ಠಾನಕ್ಕೆ ಹೆಚ್ಚಿನ ಪರಿಶ್ರಮ ಪಟ್ಟಿದ್ದಾರೆ. ಅವರ ಹೆಚ್ಚಿನ ಪರಿಶ್ರಮದಿಂದಲೇ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ಪೂರ್ಣಗೊಂಡು ಈ ಭಾಗದ ಕೆರೆಗಳು ತುಂಬಿವೆ. ಇದರಿಂದ ಈ ಭಾಗದ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು. ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಗಂಗೆ ಪೂಜೆ, ಬಾಗಿನ ಅರ್ಪಣೆ ಪೂಜಾ ಕಾರ್ಯಕ್ರಮ ನೆರವೇರಿತು. ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹಾಗೂ ಮಹೇಶ್ವರ ಸ್ವಾಮೀಜಿ ಗೌರಿಕಲ್ಲಿನ ಬಳಿ ತೆಪ್ಪದಲ್ಲಿ ತೆರಳಿ ಕೆರೆಗೆ ಬಾಗಿನ ಅರ್ಪಿಸಿದರು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ಆರ್ ನಟರಾಜ್, ಮುಖಂಡರಾದ ತೋಟಿ ನಾಗರಾಜ್, ದೊರೆಸ್ವಾಮಿ, ಮಹದೇವಮ್ಮ ಶಂಕರ್, ಮೊಹಮ್ಮದ್ ಜಾವೇದ್, ಪಟೇಲ್ ಕುಮಾರ್, ಎನ್ಡಿ ಶಂಕರ್, ಮುರಳಿ, ಹುಲಿಕೆರೆ ಸಂಪತ್ ಕುಮಾರ್, ವೀರಶೈವ ಮುಖಂಡರಾದ MS Girish, Krupashankar, hotel Rajanna, Honnegowda, Yallappa, NS Manjunath, NR Shivakumar, Victor, Puttaswamy, MS Suresh, Hebbal Ravi, Madhu, Modalagere Dilip, Nandini booth Manjunath, Dinesh Babu, Kullegowda, Bettaiah ಸೇರಿದಂತೆ ಇತರರು ಹಾಜರಿದ್ದರು.
ಅದೇ ಸುತ್ತಮುತ್ತಲ ಎಲ್ಲ ಗ್ರಾಮದ ಕೆರೆಕಟ್ಟೆಗಳನ್ನು ತುಂಬಿಸಿದ ಕೀರ್ತಿ ಇವತ್ತ ನಮ್ಮ ಶಾಸಕರಿಗೆ ಸಲ್ತಾ ಇದೆ. ಅದರಿಂದ ಮೊದಲಿಗೆ ನಮ್ಮ ಗ್ರಾಮದ ಸಮಸ್ತ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಮ್ಮ ಶಾಸಕರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ, ನಾವೆಲ್ಲರೂ ಕೂಡ ಹೇಳ್ತೀವಿ ರೈತ ಈ ದೇಶದ ಬೆನ್ನೆಲುಬು ಅಂತ. ಆದರೆ ಇವತ್ತು ಮತ್ತೊಂದು ವಾಕ್ಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಶಾಸಕರು ಯಾರು ಇದ್ರೆ ಅದು ನಮ್ಮ ಬಾಲಕೃಷ್ಣ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅದರಿಂದ ಎಲ್ಲ ಒಂದು ರೈತರ ಈ ಒಂದೇ ವಿಚಾರಕ್ಕಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ರೈತರಿಗೆ ಸಕಲವನ್ನು ಕೂಡ ಸಹಕರಿಸ್ತಕ್ಕಂಥ ಒಂದು ಕಾಯಕ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಾರೆ. ಎಲ್ಲ ರೀತಿಯಲ್ಲೂ ಹಾಲು ಉತ್ಪಾದಕರದಿರ್ಬೋದು, ರೈತರಿಗೆ ಏನು ಜೀವನಕ್ಕೆ ಏನೆಲ್ಲ ಅನುಕೂಲಗಳಿದೆಯೋ ಅಂತ ಎಲ್ಲ ಅನುಕೂಲಗಳನ್ನು ಸರ್ಕಾರದ ಮುಖೇನ ತಮ್ಮ ಕೈಲಾದಷ್ಟು ತಮ್ಮ ಸ್ವಂತವಾಗೂ ಕೂಡ ಸಹಕರಿಸಿಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ನಿಜವಾಗೂ ಕೂಡ ಬಟ್ಟ ಬಯಲಾಗಿರ್ತಕ್ಕಂಥ ನಮ್ಮ ಈ ಪ್ರದೇಶವನ್ನು ಇವತ್ತು ಸೃಷ್ಟಿ ಸೌಂದರ್ಯದ ಒಂದು ದೇಶವನ್ನಾಗಿ ಪರಿವರ್ತನೆ ಮಾಡಿದಂಥ ಕೀರ್ತಿ ಇವತ್ತು ನಮ್ಮ ಶಾಸಕರಿಗೆ ಸಲ್ತಾ ಇದೆ. 30-40 ವರ್ಷಗಳಿಂದ ಕೂಡ ಖಾಲಿ ಇದ್ದಂಥ ಕೆರೆಕಟ್ಟೆಗಳನ್ನು ತುಂಬಿಸಿ ಇವತ್ತು ಗಂಗಾಜಲ, ಗಂಗಾ ಮಾತೆ ನಮ್ಮಲ್ಲಿ ನಲಿದಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಂಥ ಒಂದು ಕೀರ್ತಿ ನಮ್ಮ ಶಾಸಕರಿಗೆ ಹಾಗೂ ನಮ್ಮ
ಚನ್ನರಾಯಪಟ್ಟಣ ಬ್ಲಾಕ್ನ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಿಎಂ ಸುರಾಗ್ ಮೂರ್ತಿಯ 27ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಅವರ ಸ್ನೇಹಿತರು ಸೇರಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸುವ ಮೂಲಕ ಅರ್ಥಪೂರ್ಣ ಆಚರಣೆ ಕೈಗೊಂಡರು. ಯೂತ್ ಕಾಂಗ್ರೆಸ್ನ ಚನ್ನರಾಯಪಟ್ಟಣ ಬ್ಲಾಕ್ನ ಅಧ್ಯಕ್ಷ ಜಿಎಂ ಸುರಾಗ್ ಮೂರ್ತಿಗೆ 27ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆಚರಣೆಯನ್ನು ವಿಭಿನ್ನವಾಗಿ ಆಚರಿಸಬೇಕೆಂಬ ಸ್ನೇಹಿತರ ಆಶಯದಂತೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮತ್ತು ಆಸ್ಪತ್ರೆ ಆವರಣದಲ್ಲೇ ಕೇಕ್ ಕತ್ತರಿಸಿ ಸುರಾಗ್ ಮೂರ್ತಿಗೆ ಸಿಹಿ ತಿನ್ನಿಸಿ ಶುಭಾಶಯ ಕೋರಿದರು. ರಾಜಕೀಯಕ್ಕೆ ಪಾದಾರ್ಪಣೆ ನಂತರ ಸುರಾಗ್ ಮೂರ್ತಿಯ ಹುಟ್ಟುಹಬ್ಬವನ್ನು ಅವರ ತಂದೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಜಿಆರ್ ಮೂರ್ತಿಯವರು ಸಮಾಜಮುಖಿಯಾಗಿ ಆಚರಿಸುತ್ತಾ ಬಂದಿದ್ದಾರೆ. ಕಳೆದ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಟ್ಟಣದ 100ಕ್ಕೂ ಹೆಚ್ಚು ಪೌರಕಾರ್ಮಿಕರಿಗೆ ಹೊಸ ಉಡುಗೆ ನೀಡಿ ಪಡಿತರ ಕಿಟ್ ವಿತರಣೆ ಮಾಡಲಾಗಿತ್ತು.
ಪ್ರಸಕ್ತ ವರ್ಷದ ಆಚರಣೆಯಲ್ಲಿ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಹಾಗೂ ಕಸಬಾ ಹೋಬಳಿ ವ್ಯಾಪ್ತಿಯಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳಿಗೆ ನೋಟ್ಬುಕ್, ಬ್ಯಾಗ್ ಸೇರಿ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ಎಲ್ಲ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಮಧ್ಯಾಹ್ನದ ಹಬ್ಬದೂಟ ಏರ್ಪಡಿಸಿ ತಮ್ಮ ಮಗನ ಹುಟ್ಟುಹಬ್ಬದ ಆಚರಣೆಗೆ ವಿಶೇಷ ಅರ್ಥ ನೀಡಿದರು. ಈ ವೇಳೆ ಸುರಾಗ್ ಮೂರ್ತಿಗೆ ಶುಭ ಕೋರಿ ಮಾತನಾಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ ಮಾತನಾಡಿ, ರಾಜಕೀಯ ಭವಿಷ್ಯಕ್ಕೆ ಮುಂದಾಗಿರುವ ಸುರಾಗ್ ಮೂರ್ತಿ ತನ್ನನ್ನು ರೂಪಿಸಿಕೊಳ್ಳಲು ಯುವ ಕಾಂಗ್ರೆಸ್ ಅತ್ಯುತ್ತಮ ವೇದಿಕೆ. ಅವರ ತಂದೆ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇದೀಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ನಾನು ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇದೀಗ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿದ್ದೇವೆ. ಯುವ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ತೊಡಗಿ ಪಕ್ಷದ ಕೆಲಸ ಮಾಡಿದ್ದಲ್ಲಿ ಮುಂದೆ ಉತ್ತಮ ಭವಿಷ್ಯವಿರುತ್ತದೆ ಎಂಬುದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡರೇ ಸಾಕ್ಷಿಯಾಗಿದ್ದಾರೆ ಎಂದರು. ಮುಖಂಡ ಅಣತಿ ಆನಂದ್ ಕುಮಾರ್ ಯುವ ರಾಜಕಾರಣಿ ಸುರಾಗ್ ಮೂರ್ತಿಗೆ ಶುಭಾಶಯ ಕೋರಿ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ ಎಂದು ಆಶಿಸಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಿಆರ್ ಮೂರ್ತಿ, ರಕ್ಷಾ ಸಮಿತಿ ಸದಸ್ಯರಾದ ಕಲ್ಕೆರೆ ಮೋಹನ್, ಹಿರಿಸಾವೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರಾಕೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ರಾಘವೇಂದ್ರ, ಸಾತಿನಹಳ್ಳಿ ಬಾಲು, ಮಧುಸೂದನ್, ಕೆಡಿಪಿ ಸದಸ್ಯ ಬ್ಯಾಡರಹಳ್ಳಿ ಯೋಗೇಶ್, ಗುರುಪ್ರಸಾದ್, ಕಬ್ಬಾಳು ಮಹೇಶ್, ಮುಖಂಡರಾದ ಹೊನಶೆಟ್ಟಿಹಳ್ಳಿ ರವಿ, ಅರುಣಾಪುರ ನಾಗೇಶ್, ಪ್ರವೀಣ್, ಬಾಲಕೃಷ್ಣ, ತಮ್ಮಯ್ಯಣ್ಣ, ಪ್ರೇಮ್ಕುಮಾರ್, ರವಿ, ಹಿರಿಸಾವೆ ಬಾಬು, ಜಬಿಯುಲ್ಲಾ ಬೇಗ್, ಸುಧಾಕರ್, ಜನಾರ್ದನ್, ಗನ್ನಿ ಗಿರೀಶ್, ರಮೇಶ್, ಕೆಂಪೇಗೌಡ, ರವೀಶ್, ಪ್ರಕಾಶ್ ಸೇರಿ ಇತರರು ಇದ್ದರು.
ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಕೊಡೋ ಮೂಲಕ ಪ್ರಾರಂಭಿಸಿದ್ದೇವೆ. ಬಹುಶಃ ಸುರಾಗ್ ಮೂರ್ತಿಯವರು ತುಂಬ ಯಂಗ್ಸ್ಟರ್ಸು, ಯುವಕ. ಅವ್ರ ತಂದೆ ಕೂಡ, ನಾನು ಈ ಯುವಕ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾಗ ಅವರು ಹಾಸನ ಜಿಲ್ಲೆ ಯುವಕ ಕಾಂಗ್ರೆಸ್ ಅಧ್ಯಕ್ಷ ಇದ್ದರು, ಕೃಷ್ಣ ಬೈರೇಗೌಡ ರಾಜ್ಯ ಅಧ್ಯಕ್ಷ ಇದ್ದರು. ಅವ್ರ ತಂದೆ ನಾವು ಕೂಡ ಒಟ್ಟಿಗೆ ರಾಜಕೀಯಕ್ಕೆ ಬಂದಂಥವರು. ಅವ್ರ ತಂದೆ ಕೂಡ PLD bank ಅಧ್ಯಕ್ಷ ಆಗಿ, APM ಅಧ್ಯಕ್ಷ ಸಖತ್ ಕೆಲಸ ಮಾಡಿದ್ದಾರೆ. ಈಗ ಕೂಡ ನಗರ ಪ್ರದೇಶ ಅಧ್ಯಕ್ಷ ಇದ್ದಾರೆ. ಸುರಾಗ್ ಮೂರ್ತಿ ಲಾಸ್ಟ್ ಇಯರ್ ಕೂಡ ಒಂದು ಹುಟ್ಟುಹಬ್ಬವನ್ನು ವಿಶೇಷ ಅರ್ಥಪೂರ್ವ ಆಚರಣೆ ಮಾಡ್ಕೊಂಡಿದ್ರು. ಅಂದರೆ ಅವ್ರ ಮನೆ ಹತ್ರ ಪೌರಕಾರ್ಮಿಗೆ ಬಟ್ಟೆ ಕೊಡೋದ್ರ ಮೂಲಕ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ರು. ಇವತ್ತು ಕೂಡ ಇದಾದ ನಂತರ ಕಸಬಾ ವ್ಯಾಪ್ತಿ ಎಷ್ಟು ಸ್ಕೂಲ್ಗಳಿದೆ, ಚನ್ನರಾಯಪಟ್ಟಣ ಟೌನಲ್ಲಿ ಎಷ್ಟು ಸ್ಕೂಲ್ಗಳಿದೆ, ಅಲ್ಲಿಗೆ ಬಟ್ಟೆ, ಬ್ಯಾಗು, ಬುಕ್ಸು, ನೋಟ್ಬುಕ್ ಕೂಡ ಕೊಡೋದ್ರ ಮುಖಾಂತರ, ಜೊತೆಗೆ ಮಧ್ಯಾಹ್ನ ವೃದ್ಧಾಶ್ರಮಕ್ಕೆ ಅನ್ನದಾನ ಕೂಡ ಏರ್ಪಡ್ಕೊಂಡಿದ್ದಾರೆ. ಜೊತೆಗೆ ಸುರಾಗ್ ಮೂರ್ತಿಯವರು ಒಬ್ಬ ಒಳ್ಳೆ ಯುವಕ. ಅವ್ರ ಯೂತ್ ಕಾಂಗ್ರೆಸ್, ನಮ್ಮ ಮೋಹನ್ ಅವರೆಲ್ಲ ಇದ್ದಾರೆ, ನಮ್ಮ ಆಕಾಶ್ ಎಲ್ಲ ತುಂಬ ಯಂಗ್ಸ್ಟರ್ಸು, ತುಂಬ ಚೆನ್ನಾಗಿ. ಯಾಕೆಂದರೆ ಯೂತ್ ಕಾಂಗ್ರೆಸ್ ಅಂದರೆ ಹೆಂಗಂದರೆ, ಇವನ್ DK Shivakumar ಕೂಡ, ನಮ್ಮ ಸಾಹೇಬರು ಕೂಡ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗೇ ಮೇಲೆ ಬಂದಂಥವ್ರು. ಯೂತ್ ಕಾಂಗ್ರೆಸ್ ಪವರ್ ಇದೆ. GR ಮೂರ್ತಿಯವರು ಮತ್ತು ನಾನೇ ಚನ್ನರಾಯಪಟ್ಟಣ ಪ್ರಥಮವಾಗಿ ಯೂತ್ ಕಾಂಗ್ರೆಸ್ ಲೋಗೋವನ್ನು ಪರಿಚಯ ಮಾಡಿದ್ದು. ಇವತ್ತೇನಾದರೂ ಮೂರ್ತಿಯಣ್ಣಗೆ ನಗರ ಅಧ್ಯಕ್ಷ ಸ್ಥಾನ ಬಂದಿದೆ. ಜೊತೆಗೆ ನನಗೆ ಗ್ಯಾರಂಟಿ ಅಧ್ಯಕ್ಷ ಕೊಟ್ಟಿರೋದು because of youth Congress. ಜೊತೆಗೆ ನಮ್ಮ ಮಹೇಶಣ್ಣವರ ಹತ್ರ ಅವೆಲ್ಲ ಕೂಡ KDP ಸದಸ್ಯರೆಲ್ಲ ಯೂತ್ ಕಾಂಗ್ರೆಸ್ ಬಂದಂಥವರು. ಸುರಾಗ್ ಮೂರ್ತಿ ಕೂಡ ಈ ತಾಲೂಕಿನಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಒಬ್ಬ ಯಂಗ್ಸ್ಟರ್ಸ್ ಆಗಿ ಒಳ್ಳೆ ಕೆಲಸ ಮಾಡಿ ಬರ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ಇದಕ್ಕೆ ನಮ್ಮ ಸಪೋರ್ಟ್ವಾಗಿ ನಮ್ಮ MLC Gopal ಸ್ವಾಮಿ ಮತ್ತು ಪುಟ್ಟಗೌಡರು ಎಲ್ಲ ಕೂಡ ಬೆಂಬಲ ನಿಂತಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಿ. ಜೊತೆಗೆ ಒಬ್ಬ ಯುವಕ ಬೆಳೆಸೋಣ, ಇವ ನಮ್ಮ ಕಸಬೆ ವ್ಯಾಪ್ತಿಯಲ್ಲಿ ಏನಿದೆ, ನಮ್ಮ ಡಿ ಕಾಲೇಜ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದೆ ಅವರಿಗೆ ನಮ್ಮ ಸುರಾಗ್ ಮೂರ್ತಿಗೆ ಮುಂದಿನ ಒಳ್ಳೆ ಒಂದು ಅವಕಾಶ ಸಿಗಲಿ. ನಮ್ಮ ಮೂರ್ತಿಯಣ್ಣವರು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಚಂಡಮಂಡಲದ ಕೆಲಸ.
ಅದರ ಅಂಗವಾಗಿ ಸುರಾಗ್ ಮೂರ್ತಿಯವರ ಹುಟ್ಟುಹಬ್ಬದ ಅಂಗವಾಗಿ ಏನು ಇವತ್ತು ಹಾಸ್ಪಿಟ್ಲಿಗೆ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮ ಇರ್ಬೋದು, ಮುಂದಿನ ಕಾರ್ಯಕ್ರಮ ಶಾಲಾ ಕಾಲೇಜುಗಳಿಗೆ ಪೆನ್ನು, ಬುಕ್ಕು, ನೋಟ್ಬುಕ್ಗಳನ್ನು ವಿತರಿಸೋ ಕಾರ್ಯಕ್ರಮ ಇರ್ಬೋದು, ವೃದ್ಧಾಶ್ರಮಕ್ಕೆ ಊಟದ ವ್ಯವಸ್ಥೆ ಮಾಡಿರ್ಬೋದು, ಆ ಕಾರ್ಯಕ್ರಮ ಮಾಡಿರ್ತಾರೆ. ಅವ್ರ ಕುಟುಂಬಕ್ಕೆ ಮತ್ತು ಮೂರ್ತಣ್ಣವರು ಏನು ಕಾಂಗ್ರೆಸ್ ಸಂಘಟನೆ ಮಾಡ್ತಾ ಇರ್ತಾರೆ, ಅವ್ರ ಮಗವರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನು ಮಾಡ್ತಾ ಇರ್ತಾರೆ, ಆ ದೇವರು ಉನ್ನತ ಸ್ಥಾನಕ್ಕೆ ಆಶೀರ್ವಾದ ಮಾಡಲಿ ಅಂತ ಹೇಳಿ
ಮೂರ್ತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿವಸ ಶಾಲಾ ಮಕ್ಕಳಿಗೆ ಹಣ್ಣು ಮತ್ತು ಪುಸ್ತಕವನ್ನು ವಿತರಿಸಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆಲ್ಲ ದೇವರು ಒಳ್ಳೆ ಇನ್ನೂ ಕೊಟ್ಟು ಕೊಟ್ಟು ಇದೇ ಥರ ಹೆಚ್ಚಿನ ಸಹಾಯ ಮಕ್ಕಳಿಗೆ ಮುಂದೆ ಮುಂದೆ ಇನ್ನೂ ದೊಡ್ಡದಾಗಿ ಮಾಡಲಿ ಅಂತ ಹೇಳಿ ಹೆಚ್ಚಿನ ಆಸಕ್ತಿ.
ನನ್ನ ಆತ್ಮೀಯ ಸಹೋದರರಾದ ಶ್ರೀಯುತ ಸುರಾಗ್ ಮೂರ್ತಿಯವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇವತ್ತೇನು ಅವರ ಒಂದು ಹುಟ್ಟುಹಬ್ಬದ ಒಂದು ಅಂಗವಾಗಿ ಇವತ್ತು ಸ್ಕೂಲ್ ಮಕ್ಕಳಿಗೆ ಪೆನ್ನು ಮತ್ತೆ ನೋಟ್ಬುಕ್ಕು, ಹಣ್ಣು ಹಂಪಲನ್ನು ಸುರಾಗ್ ಮೂರ್ತಿಯವರ ಒಂದು ಬರ್ತಡೇ ಒಂದು ವಿಶೇಷವಾಗಿ ಇವತ್ತು ಒಂದು ಆಚರಿಸ್ತಾ ಇದ್ದೇವೆ. ಭಗವಂತ ಅವರಿಗೆ ಆರೋಗ್ಯ, ಆಯುಷು ಮತ್ತೆ ಹೆಚ್ಚಿನ ಒಂದು ರಾಜಕೀಯದಲ್ಲಿ ಒಂದು ಒಳ್ಳೆ ಉನ್ನತ ಒಂದು ಹುದ್ದೆ ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ಳೋಣ.
ಇಲ್ಲ,
ಒಂದು ಹಣ್ಣು ಕೊಡಿ.
ಗ್ರಾಮದಲ್ಲಿ ಹುಟ್ಟಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆಯನ್ನು ಮಾಡಿ ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಸಂತೋಷದ ವಿಚಾರ. ಅವರು ಇವರ ಬರ್ತಡೇ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಸ್ಕೂಲ್ ಮಕ್ಕಳಿಗೆ ಜಾಮಿಟ್ರಿ ಬಾಕ್ಸು ಮತ್ತು ಬುಕ್ಸು ಮತ್ತು ಹಣ್ಣುಗಳನ್ನು ವಿತರಣೆಯನ್ನು ಮಾಡ್ತಾ ಎಲ್ಲ ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಈಗ ಊಟದ ವ್ಯವಸ್ಥೆಯೂ ಕೂಡ ಇದೆ. ಹಾಗೆ ನಮ್ಮ ವೃದ್ಧಾಶ್ರಮದಲ್ಲೂ ಕೂಡ ಹಣ್ಣು ಹಂಪಲುಗಳನ್ನು ಹಂಚುತ್ತಾ ಅಂತಕ್ಕಂಥದ್ದು ಹಾಗೂ ಊಟದ ವ್ಯವಸ್ಥೆನ ಅಂತ ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡ ಇದೆ. ಹಾಗಾಗಿ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಹಾಗೂ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳಿ ಎರಡು ಮಾತು ಮುಗ್ತೇನೆ. ಎಲ್ರಿಗೂ ನಮಸ್ಕಾರ.
ಮುಗೀತಾ?
ಓಕೆನಾ?
ಮುಗೀತಾ?
ಹಾಂ ಹಾಂ ಇದೆ, ಬನ್ನಿ ಹಂಗೆ ಸೈಡ್ಗೆಲ್ಲ.
ಮತ್ತು ಏನು ಸುರಾಗ್ ಮೂರ್ತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಎಲ್ಲ ಶಾಲಾ ಮಕ್ಕಳಿಗೂ, ನಲ್ಲೂರು ಶಾಲಾ ಮಕ್ಕಳಿಗೂ ಹುಟ್ಟುಹಬ್ಬದ ಪ್ರಯುಕ್ತ ಪುಸ್ತಕ ಹಾಗೂ ಹಣ್ಣು, ಜಾಮಿಟ್ರಿ ಬಾಕ್ಸ್ ವಿತರಣೆಯನ್ನು ಸುರಾಗ್ ಮೂರ್ತಿಯವರು ಮಾಡ್ತಾ ಇದ್ದಾರೆ.
ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ಎಲ್ಲ ನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರು, ಹಿರಿಯರು ಹಾಗೂ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರಲ್ಲೂ ಕೂಡ ಇವತ್ತು ಸುರಾಗ್ ಮೂರ್ತಿಯವರ ಒಂದು ಬರ್ತಡೆಗೆ ಏನು ಇವತ್ತು ಪುಸ್ತಕಗಳು ಹಾಗೂ ಹಣ್ಣುಗಳನ್ನ ಮಕ್ಕಳಿಗೆ ಇವತ್ತು, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಇವತ್ತು ವಿತರಣೆ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಹಾಗೂ ಉನ್ನತ ಹುದ್ದೆಗೆ ಏನು ರಾಜಕೀಯದಲ್ಲಿ ಒಂದು ಇಮ್ಮಡಿಯಾಗಿ ಬೆಳೀಲಿ ಅಂತಕ್ಕಂಥ ಒಂದು ಗ್ರಾಮಸ್ಥರ ಪರವಾಗಿ ಹಾಗೂ ಶಾಲಾ ಪರವಾಗಿ ಕೇಳ್ಕೊತೀವಿ.
ಕಬ್ಬು ಬೆಳೆಯುವ ರೈತರ ಸಮಸ್ಯೆಗಳನ್ನು ಸರ್ಕಾರ ಪರಿಹರಿಸುವಂತೆ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯರು ಸೋಮವಾರದಂದು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ಕುಮಾರ್, ರಾಜ್ಯ ಸರ್ಕಾರ ಪ್ರಾದೇಶಿಕ ತಾರತಮ್ಯ ಮಾಡಿ ಜಿಲ್ಲಾ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ನಡುವೆ ಒಡೆದಾಳುವ ನೀತಿ ಅನುಸರಿಸುತ್ತಿದೆ. ಕಬ್ಬು ಬೆಳೆಗಾರರ ನಡುವೆ ತಾರತಮ್ಯ ನಿಲ್ಲಿಸಿ ಕಟಾವು ಮತ್ತು ಸಾಗಣೆ ವೆಚ್ಚ ಕಳೆದು ಪ್ರತಿ ಟನ್ ಕಬ್ಬಿಗೆ 3200 ರು ಅಥವಾ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಸೇರಿಸಿ 1 ಟನ್ ಕಬ್ಬಿಗೆ 4000 ರು ನೀಡಬೇಕು. ಅದೇ ರೀತಿ ಹರಿಯಾಣ ರಾಜ್ಯ 850 ರು, ಪಂಜಾಬ್ 860 ರು, ಉತ್ತರ ಪ್ರದೇಶ 750 ರು ಹಾಗೂ ತಮಿಳುನಾಡು ಸರ್ಕಾರ 349 ರು ಎಸ್ಎಪಿ ದರ ನೀಡುತ್ತಿದೆ. ಈ ರಾಜ್ಯಗಳ ಮಾದರಿಯಲ್ಲಿ ಪ್ರತಿ ಟನ್ ಕಬ್ಬಿಗೆ ರಾಜ್ಯ ಸರ್ಕಾರ 500 ರು ಎಸ್ಎಪಿ ದರ ನಿಗದಿಪಡಿಸಬೇಕು ಎಂದು ಆಗ್ರಹಿಸಿದರು. ಕಬ್ಬಿನ ಉಪ ಉತ್ಪನ್ನಗಳಾದ ಮೊಲಾಸಿನ್, ಕಾಕಂಬಿ ಬಿಗಾಸ್, ಡಿಸ್ಟಿಲರೀಸ್, ಕೋಜಿನ್ ಇತರೆ ಉಪ ಉತ್ಪನ್ನಗಳ ಲಾಭಾಂಶದಲ್ಲಿ 50% ಪಾಲನ್ನು ರೈತರಿಗೆ ನೀಡಬೇಕು. ಸಕ್ಕರೆ ಇಳುವರಿ ಘೋಷಣೆಯಲ್ಲಿ ಮತ್ತು ತೂಕದಲ್ಲಿ ಮೋಸ ನಡೆಯುತ್ತಿದ್ದು, ಇವುಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಮತ್ತು ಪರಿಶೀಲಿಸಲು ಪ್ರತಿ ಕಾರ್ಖಾನೆಗಳಿಗೆ ಕನಿಷ್ಠ 5 ಮಂದಿ ಕಬ್ಬು ಬೆಳೆಗಾರರು ಮತ್ತು ತಜ್ಞರ ಸಮಿತಿ ರಚಿಸಬೇಕು. ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹಾಗೂ ಜವಾಬ್ದಾರಿಯನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರೇ ನಿರ್ವಹಿಸಬೇಕು. ಕೇಂದ್ರದ ಸಕ್ಕರೆ ನಿಯಂತ್ರಣ ಮಂಡಳಿ ಹೊಸದಾಗಿ ಕಬ್ಬು ಬೆಳೆಯುವ ರೈತರಿಗೆ ಪ್ರೋತ್ಸಾಹಧನವಾಗಿ ಎಕರೆಗೆ 10,000 ರು ನೀಡುವಂತೆ ಒತ್ತಾಯಿಸಿದರು. ರಾಜ್ಯದಲ್ಲಿ ಒಟ್ಟು 81 ಸಕ್ಕರೆ ಕಾರ್ಖಾನೆಗಳಿದ್ದು, ಬಹುತೇಕ ಕಾರ್ಖಾನೆಗಳು ರಾಜಕಾರಣಿಗಳ ಒಡೆತನದಲ್ಲಿವೆ. ಇದರಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಪ್ರಭಾವಿ ರಾಜಕಾರಣಿಗಳು ಇದ್ದಾರೆ.
ಕಬ್ಬು ಮಂಡಳಿಯನ್ನ ಹಿಡಿತದಲ್ಲಿ ಇಟ್ಟುಕೊಂಡು ದರ ಪರಿಷ್ಕರಣೆ ಆಗದಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, 2022-23ರಲ್ಲಿ ನಿಗದಿ ಮಾಡಿದ್ದ ಟನ್ಗೆ 150 ರುಗಳ ಬಾಕಿಯನ್ನ ಶೀಘ್ರ ನೀಡಬೇಕು. ಅಲ್ಲದೆ 2023-24, 2024-25ನೇ ಸಾಲಿಗೆ ಎಸ್ಎಪಿ ನಿಗದಿಪಡಿಸಿ ತಕ್ಷಣ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಎಂದರು. ಕಬ್ಬು ಬೆಳೆಗಾರರ ಸಮಸ್ಯೆಗಳ ಶೀಘ್ರ ಪರಿಹಾರದ ಕುರಿತಾಗಿ ಶಿರಸ್ತೇದಾರ್ ಪವನ್ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಮನವಿ ಸ್ವೀಕರಿಸಿ ಮಾತನಾಡಿದ ಪವನ್ ರವರು, ರೈತರು ನೀಡಿದ್ದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ಸರ್ಕಾರಕ್ಕೆ ಕಳುಹಿಸಿಕೊಡಲಾಗುವುದು ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ HR Naveen Kumar, ಜಿಲ್ಲಾ ಮುಖಂಡರಾದ HS Manjunath ಮಾತನಾಡಿದರು. ಕಾರ್ಯದರ್ಶಿ ವಾಸುದೇವ್ ಕಲ್ಕೆರೆ, ಮುಖಂಡರಾದ ತೇಜಸ್ ಗೌಡ ಗೋವಿನಕೆರೆ, ಕುಮಾರ್ ಬರಗೂರು, ಸುರೇಶ್ ಕಲ್ಕೆರೆ, ಮಂಜೇಗೌಡ ಜೋಗಿಪುರ, ಶ್ರೀನಿವಾಸ್ ಗೊಲ್ಲರ ಹೊಸಳ್ಳಿ, ನಾಗೇಶ್ ಬರಗೂರು, ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಸಂಚಾಲನಾ ಸಮಿತಿಯ ಸದಸ್ಯರುಗಳು ಹಾಗೂ ರೈತ ಮುಖಂಡರು ಭಾಗವಹಿಸಿದರು.
ಒಂದು ಫ್ಯಾಕ್ಟ್ರಿ ಇತ್ತು ಅಂತ ಹೇಳಿದ್ರೆ ತಮ್ಮ ಒಂದು ಫ್ಯಾಕ್ಟ್ರಿ ಮಾಡ್ತಾರೆ. ಹಳ್ಳಿ ಹತ್ರ ಹೋಗಿ, ಹೆಬ್ಬಾಳ್ಕರ್ ಹತ್ರ ಹೋಗಿ, ಯತ್ನಾಳ್ ಹೋಗಿ, ಎಲ್ಲಾ ಪಾರ್ಟಿಯವರ ಹತ್ರನೂ, ಕಾಂಗ್ರೆಸ್ ದಳ, ಬಿಜೆಪಿ ಎಲ್ಲಾ ಪಾರ್ಟಿಯವರನ್ನು ಕಾನೂನನ್ನು ಉಲ್ಲಂಘನೆ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರೋದ್ರಿಂದ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವೇನ್ ಮಾಡ್ಬೇಕಾಗಿದೆ ಅಂತ ಹೇಳಿದ್ರೆ, ದೊಡ್ಡ ಪ್ರಮಾಣದಲ್ಲಿ ರೈತ ಚಳವಳಿಯನ್ನ ಕಟ್ಟಬೇಕಾಗಿದೆ. ಕಬ್ಬು ಬೆಳೆಗಾರರ ಸಂಘಟನೆಯನ್ನು ನಾವು ಕಟ್ಟಬೇಕಾಗಿದೆ. ಬೆಲೆ ನಿಗದಿ ಮಾಡಬೇಕು, 9.5% ಸಕ್ಕರೆ ಇಳುವರಿಗೆ ಅಂತೇಳಿ ನಾವು ಕೇಳ್ತಾ ಇರ್ತಕ್ಕಂಥದ್ದು. ಅದು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಒಂದು ಟನ್ ಕಬ್ಬಿನ ಎಷ್ಟು ಆದಾಯ ಬರ್ತದೆ ಅಂತ ಹೇಳಿದ್ರೆ ನೀವು ಊಹೆನೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆದಾಯ ಬರ್ತದೆ. ಮೊನ್ನೆ ಹೇಳ್ತಾ ಇದ್ರು, ಈ ರೀತಿಯೆಲ್ಲ ನೀವು ಬಲವಂತ ಮಾಡ್ತು ಅಂತಂದ್ರೆ ಸಕ್ಕರೆ ಕಾರ್ಖಾನೆಗಳನ್ನ ನಡೆಸೋಕ್ಕಾಗೋದಿಲ್ಲ ಅಂತ ಹೇಳಿ. 81 ಸಕ್ಕರೆ ಕಾರ್ಖಾನೆಗಳು ಈಗಾಗಲೇ ನಡೀತಾ ಇದೆ. ಇವತ್ತು ಗವರ್ನಮೆಂಟ್ ಮುಂದೆ 35 ಸಕ್ಕರೆ ಕಾರ್ಖಾನೆಗಳನ್ನು ಹೊಸದಾಗಿ ಸ್ಥಾಪನೆ ಮಾಡ್ಲಿಕ್ಕೆ ಅರ್ಜಿ ಹಾಕೊಂಡಿದ್ದಾರೆ, ಪರ್ಮಿಷನ್ ಕೊಡಿ ಅಂತ ಹೇಳಿ. 35 ನಷ್ಟ ಅಂತ ಒಂದ್ ಕಡೆ ಹೇಳ್ತಾರೆ, 35 ಸಕ್ಕರೆ ಕಾರ್ಖಾನೆಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಏತ ನೀರಾವರಿ ಯೋಜನೆಗಳಡಿಯ ನಾಲೆಗಳ ನವೀಕರಣಕ್ಕೆ ಅನುದಾನದ ಕೊರತೆ. ಬೆಳಗಾವಿ ಅಧಿವೇಶನದಲ್ಲಿ ಈ ಕುರಿತಾಗಿ ಸರ್ಕಾರದ ಗಮನಕ್ಕೆ ತಂದಿರುವುದಾಗಿ ಹೇಳಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಶೀಘ್ರ ಅನುದಾನ ಒದಗಿಸುವ ಭರವಸೆ ನೀಡಿದ ಜಲಸಂಪನ್ಮೂಲ ಸಚಿವರು. ಚನ್ನರಾಯಪಟ್ಟಣ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಿಎಂ ಸುರಾಗ್ ಮೂರ್ತಿ ಅವರ 27ನೇ ವರ್ಷದ ಹುಟ್ಟುಹಬ್ಬದಾಚರಣೆ. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ. ಕಸ್ಬಾ ಹೋಬಳಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳಿಗೆ ಕಲಿಕಾ ಪರಿಕರಗಳ ಕೊಡುಗೆ. ಹಾಗೂ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ, ಮನವಿ ಸಲ್ಲಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4G ವಾರ್ತೆಯಲ್ಲಿ. ನಮಸ್ಕಾರ.
.